ಆ್ಯಕ್ಚುಲಿ ಅವರೆಲ್ಲ ಇದೆಲ್ಲ ಒಂದು ಸ್ಟೋರಿ ಅಲ್ಲ ಸರ್, it's real ಅಲ್ವಾ? ಆ್ಯಕ್ಚುಲಿ ಅವ್ರದ್ದೆಲ್ಲ ಬಲಿದಾನ. ನಾವೇನು ಮಾಡ್ತಾ ಇದ್ದೀವಿ? ಇವಾಗಲೂ ಎಷ್ಟೋ ಹೆಣ್ಮಕ್ಳದ್ದು ರೇಪ್ ಆಗ್ತಾಯಿದೆ, ಅವ್ರಿಗೆ ಸೇಫ್ಟಿ ಇಲ್ಲ. ಅವಾಗನೂ ಇಲ್ಲ, ಇವಾಗೂ ಇಲ್ಲ. ಬಟ್ ಇದು ಇವರು ಈ ಒಂದು ಸಬ್ಜೆಕ್ಟ್ನ ತಗೊಂಡು ತುಂಬ ಕಷ್ಟ ಇದೆ sir. There is lot of commercial movies, ತುಂಬ ಯಾವುದ್ಯಾವುದೋ ಮೂವೀಸ್ ಇದೆ ಅಲ್ವಾ? ಎಂತೆಂಥ ಡ್ಯಾನ್ಸು, ಎಂತೆಂಥ ವಲ್ಗರ್ ಸಾಂಗ್ಸು, ಎಂತೆಂಥ ಏನೇನೋ ಇದೆ. ಬಟ್ ಅಂಥ ಒಂದು ಇದರಲ್ಲಿ ಇವರು ಈ ಥರ ಒಂದು ಮೂವಿನ ಆಜಾದ್ ಭಾರತ್ ಅಂತ ತೊಗೊಂಡು ಮಾಡ್ತಾರೆ ಅಂದರೆ ಕಷ್ಟ ಇದೆ ಸರ್. ಆಗಿನ ಕಾಲದ ಕಾಸ್ಟ್ಯೂಮ್ ಎಲ್ಲ ತೊಗೊಂಬರ್ಬೇಕು, ಆಗಿನ ಕಾಲದ ಪ್ರಾಪರ್ಟೀಸ್ ಎಲ್ಲ ತೊಗೊಂಬರ್ಬೇಕು ಈಚೆ ಅಲ್ವಾ? ತುಂಬ ಕಷ್ಟ ಇದೆ. ಮತ್ತು ಅವ್ರು roopa ayyar ಅವರು ಎಂಥ ಟ್ರಾನ್ಸ್ ನೋಡಿ ಸರ್. ಫಸ್ಟು ಅವರು ತುಂಬ ಪಾಶ್ ಆಗಿರ್ತಾರೆ, ನೋಡಿದರೆ ಅವರೇ ಆ ಕ್ಯಾರೆಕ್ಟ್ರಲ್ಲಿ ಬಂದ್ಬಿಡ್ತಾರೆ ಅಲ್ವಾ? ಅವ್ರು ಹೊಡಿಯುವಾಗ ಅವರ ಎಲ್ಲ ಮಾಡುವಾಗ ಸ್ವಲ್ಪ ಕಂಟ್ರೋಲಲ್ಲೇ ಇದ್ದೆ ನಾನು. ಬಟ್ the moment ಆ ಒಂದು ಜಾಗಕ್ಕೆ ತೊಂದರೆ ಕೊಟ್ಟಾಗ ನಾನು I couldn't control myself sir, because the most respected part of the woman ಅದು. ಅವರೆಷ್ಟು ಕ್ರೂರಿಗಳಾಗಿದ್ದರೆ ಅಂಥ ಪಾರ್ಟ್ನೇ ಈ ಥರ ಮಾಡ್ತಾರೆ. ತುಂಬ ಹರ್ಟ್ ಆಯ್ತು ಸರ್ ನನಗೆ, ತುಂಬ ಹರ್ಟ್ ಆಯಿತು. ಮತ್ತು ಅವರು ಯಾವ ಥರ ಎಲ್ಲ ಹೆಣ್ಮಕ್ಳಿಗೆ ಹೊಡೆದಿರ್ಬೋದು, ಯಾವ ಥರ ಎಲ್ಲ ದೌರ್ಜನ್ಯ ಮಾಡಿರ್ಬೋದು ಅಂತ ಅಲ್ಲೇ ಹೊಟ್ಟೋದೆ ನಾನು, because of the music. ನನಗೆ roopa ayyar ಮತ್ತು ಗೌತಮು, ಗೌರವು, ಆಮೇಲೆ ಗೋಪಿ ಸರು ಎಲ್ಲರೂ ತುಂಬ ಫ್ಯಾಮಿಲಿ ಸರ್. ನಾವು 35 ವರ್ಷ ಅಂತ ಅಂದ್ಕೊಳ್ಳಿ, ಆ ಥರ ಒಂದು ಫ್ಯಾಮಿಲಿ. ಅವರು ಮ್ಯೂಸಿಕಲ್ಲೇ ಅವ್ರ ಜೊತೆನೇ ಇದ್ವಿ ನಾವು. ಅವ್ರು ಫಸ್ಟು ಕೀಬೋರ್ಡ್ ಪ್ಲೇಯರ್ ಆದಾಗಿಂದ, ಅವ್ರು ಮ್ಯೂಸಿಕ್ ಡೈರೆಕ್ಟರ್ ಆದಾಗಿಂದನೂ, ಮತ್ತು roopa ayyar ಅವರು ಫಸ್ಟಿಂದನೂ ಗೊತ್ತು, ಬಿಫೋರ್ ಮ್ಯಾರೇಜ್ ಓನ್ಲಿ ಗೊತ್ತು ನನಗೆ. ಬಟ್ ಅವರು ಇಲ್ಲಿವರೆಗೂ ಜರ್ನಿ ಮಾಡಿಕೊಂಡು ಇಷ್ಟು ಒಂದು ಒಳ್ಳೆ ಮೂವಿನ ತಗೊಂಡು ಮಾಡ್ತಾರಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಬಟ್ ನಿಜವಾಗ್ಲೂ ನಾನು ಹ್ಯಾಟ್ಸ್ ಆಫ್ ಮಾಡ್ತೀನಿ ಸರ್. ಮತ್ತು ಅವರ ತ್ಯಾಗಗಳು, ನಮ್ಮ ಸ್ವತಂತ್ರಕ್ಕಾಗಿ ಹೋರಾಡಿದ ನಮ್ಮ neera arya ಅಲ್ವಾ ಅವರು, ನನಗೆ ಅದೇ neera arya, roopa ayyar ಅವ್ರು ಮಾಡಿರೋದು. ಏನು ನಿಜವಾಗ್ಲೂ ವರ್ಡ್ಸ್ ಇಲ್ಲ ನಂಗೆ. ಸ್ವಲ್ಪ ಹೊತ್ತು ನನ್ನ ವಾಯ್ಸೇ ಇರಲಿಲ್ಲ ನನಗೆ, ಹತ್ತು ಹೊತ್ತು ಹಂಗಾಗೋಗ್ಬಿಟ್ಟಿದೆ. ನಾನು ನಿಜವಾಗ್ಲೂ ಸಲ್ಯೂಟ್ ಮಾಡ್ತೀನಿ ನಾನು ಅವ್ರಿಗೂ. ಮತ್ತು ಈ ಒಂದು ಸಬ್ಜೆಕ್ಟ್ನ ಇವಾಗ ತೊಗೊಂಡು ಬಂದು ಮಾಡಿರೋಂಥ roopa ayyar ಅವ್ರಿಗೆ ನಾನು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಮಾಡ್ತೀನಿ. ನನ್ನ ಕನ್ನಡದ ನನ್ನ ಕಣ್ಮಣಿಗಳು ಅವ್ರು ತುಂಬ ಒಳ್ಳೆಯವರು ಸರ್, ನಮ್ಮ ಕನ್ನಡದವರು. ಅವ್ರು ಯಾವುದು ಆ ಥರ ಏನೋ ಒಂದು ಪಾರ್ಶಾಲಿಟಿ ಎಲ್ಲ ಮಾಡೋದಿಲ್ಲ. ಎಲ್ಲಿ ಟ್ಯಾಲೆಂಟ್ ಇದೆ, ಎಲ್ಲಿ ಕಷ್ಟಪಡ್ತಾರೆ ಜನ, ನಿಜವಾಗ್ಲೂ ಅವ್ರು ಗೌರವ ಕೊಟ್ಟಿದ್ದಾರೆ ಅಂಥವ್ರನ್ನ ತಗೊಂಡೋಗಿ ಎಲ್ಲೋ ಕೂಡ್ಸಿದ್ದಾರೆ, ಅವರೆಲ್ಲ ಬಂದು ನೋಡ್ತಾರೆ. ಬಟ್ ಇದು ಒಂದು ವಿಷಯ ಏನಂದ್ರೆ, ಇದನ್ನ ದೊಡ್ಡ ಮಟ್ಟದಲ್ಲಿ ನಾವು ಸ್ಪ್ರೆಡ್ ಮಾಡ್ಬೇಕು ಈ ಮೂವಿನ. ಇದ್ರ ಮೂಲಕ ನಾನು ಕೇಳ್ಕೊಳ್ಳೋದೇನಂದ್ರೆ, ಇದು ಯಾರ್ಯಾರು ನೋಡ್ತಾ ಇದ್ದೀರಾ ಈ ಒಂದು ಮೆಸೇಜ್ನ ದಯವಿಟ್ಟು ದೊಡ್ಡ ಮಟ್ಟದಲ್ಲಿ ಸ್ಪ್ರೆಡ್ ಮಾಡಿ, ದೊಡ್ಡ ಮಟ್ಟದಲ್ಲಿ ಈ ಮೂವಿನ ಹಿಟ್ ಮಾಡಿ. ಯಾಕೆಂದ್ರೆ ಅವಾಗಲೇ ಇನ್ನು ಪ್ರೊಡ್ಯೂಸರ್ಸು ಈ ತರ ಒಂದು ಮೂವಿಗಳನ್ನ ತೆಗಿಯಕ್ಕೆ ಮುಂದೆ ಬರ್ತಾರೆ, ಕನ್ನಡದ ಮೂವಿನ ನೋಡಕ್ ಬರ್ತಾರೆ ಅಟ್ಲೀಸ್ಟು. ದಯವಿಟ್ಟು ಕನ್ನಡದವರೆಲ್ಲ ಬಂದು ನೋಡಿ, ಈ ಮೂವಿನ ಪ್ರೋತ್ಸಾಹ ಮಾಡಿ. Thank you, thank you so much.